ಇವಳು ರೋಡಲ್ಲಿ ಸಹ ಉಜ್ತಾ ಇದ್ದಾಳೆ. Hello guys, welcome back to my YouTube channel. After long time ಆದಮೇಲೆ ಮತ್ತೆ ಲಾಗ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪ ವಿಷಯ ಅಂದರೆ, ಆಫೀಸಿಂದ ಬೆಳಗಾವಿಯಲ್ಲಿ ಒನ್ ಮಂತಿಗೆ ನಮ್ಮನ್ನ ವರ್ಕಿಗೆ ಹಾಕಿದ್ರು. ಸೊ ನಾವು ಬಸ್ ಬುಕ್ ಮಾಡಿಕೊಂಡು ಬೆಂಗಳೂರಿಂದ ಬೆಳಗಾವಿ ಕಡೆ ಹೊರಟ್ವಿ. ಅಂತೂ ಇಂತೂ ಲಗೇಜ್ನೆಲ್ಲ ತುಂಬಿಸ್ಕೊಂಡ್ಬಿಟ್ಟು ಫಿಕ್ಸ್ ಮಾಡಿಬಿಟ್ಟು ನಾವಿನ್ನು ಮಲ್ಗೋದು ಅಂತ ಯೋಚನೆ ಮಾಡಿದ್ವಿ. ಅಯ್ಯೋ, ಬೆಳಗ್ಗೆ ಆದರೂ ನಿದ್ದೆ ಅಂತೂ ಬಂದೇ ಇಲ್ಲ. ಅಂತೂ ಇಂತೂ ರೀಚ್ ಆಗ್ತೀವ ರೀಚ್ ಆಗ್ತೀವ ಅಂತ ಕಾಯ್ತಾ ಕೂತಿದ್ವಿ. ನಮ್ಮ ಮೇಡಮ್ ಅವರಂತೂ ನೋಡಿ ನಿದ್ದೆನೇ ಬರ್ತಿಲ್ಲ ಅಂತ ಎದ್ದು ಕೂತು ಮೊಬೈಲ್ ಯೂಸ್ ಮಾಡ್ತಿದ್ರು, ಲೊಕೇಶನು ಹಾಕ್ತಿದ್ರು. ಬೆಳಗಾವಿ ಬಂತು, ಸುವರ್ಣಸೌಧ ಕಾಣಿಸ್ತು ನೋಡಿ. ಫಸ್ಟ್ ಅಟ್ರಾಕ್ಟ್ ಆಗುತ್ತೆ ಸುವರ್ಣಸೌಧ. ಅಂತೂ ಇಂತೂ ಬೆಳಗಾವಿ ರೀಚ್ ಆದಮೇಲೆ ಲಗೇಜ್ ಜೊತೆ ಆಟೋ ಡ್ರೈವರ್ನ ಇಟ್ಕೊಂಡು ಪಿ ಜಿ ಕಡೆಗೆ ಹೊರಟ್ವಿ. ಆಮೇಲೆ ಏನಾಯಿತು ಅಂತ ಹಿಂಗೆ ವಿಡಿಯೋನ ವಾಚ್ ಮಾಡ್ತಾಯಿರಿ. ಆಟೋಕ್ಕೆ ಹತ್ತಿದ್ವಿ, ಲಗೇಜ್ನ ಫಿಕ್ಸ್ ಮಾಡಿ ಗುಡುಗುಡು ಆಟೋ ಒಂದೇ ಓಟ ಪಿ ಜಿಯ ಕಡೆ ನಮ್ಮದು.
Three hours later.
Makeup ready ಆಗ್ತಿದೆ.
ಮೇಕಪ್ ಅಲ್ಲ ಇದು, moisturiser just for serum.
Okay, yellow yellow.
Dirty fellow. ನೀವಿಬ್ರು ಎಲ್ಲೋ ಡ್ರೆಸ್ ಹಾಕಿದ್ದೀರಾ ನೋಡಿ.
ನಂದು ಗ್ರೀನ್ ಎಲ್ಲೋ. ನೋಡಿ, ಎಲ್ಲ ಮೇಕಪ್ ಸೆಟ್ ಎಲ್ಲ ರೆಡಿ ಮಾಡಿಕೊಂಡು ತಿಕ್ತವ್ರೆ ತಿಕ್ತವ್ರೆ.
ಎಸ್, ಫೈನಲಿ ನಾವು ಫಸ್ಟ್ ಡೇ ಆಫೀಸಿಗೆ ಹೊರಡ್ತಿದ್ದೀವಿ. ಟ್ರಾವೆಲ್ ಮಾಡಿ ನಮಗೆ ಸುಸ್ತಾಗಿದೆ, ಆದರೂ ಫಸ್ಟ್ ಡೇ ಯಾಕೆ ವೇಸ್ಟ್ ಮಾಡೋದಂತೇಳಿ ಹೊರಟಾಯಿತು. ಇನ್ನು ನಾವು ಆಫೀಸ್ ಕಡೆಗೆ ನಮ್ಮ ಪಯಣ. ಸೊ ಹೇಗನಿಸ್ತಿದೆ ಫಸ್ಟ್ ಡೇ ಬೆಳಗಾವಿಯಲ್ಲಿ?
ಕಣ್ಣೆಲ್ಲ ಸಣ್ಣ ಸಣ್ಣದಾಗಿದೆ.
ಕಣ್ಣೆಲ್ಲ ಸಣ್ಣ ಸಣ್ಣದಾಗಿದೆ, ತುಂಬ ಟ್ರಾವೆಲ್ ಮಾಡಿ ಟಯರ್ಡ್ ಆಗಿದೆ. ನಿಮಗೇನು ಅನಿಸ್ತಿದೆ?
ಸೂಪರ್ ಆಗಿದೆ, ಬಿಸಿಲು ಜಾಸ್ತಿ.
ಸೂಪರ್ ಆಗಿದೆ. ಎಸ್, ಸ್ವಲ್ಪ ಬಿಸಿಲು ಜಾಸ್ತಿ ಬೆಂಗಳೂರಿಗೆ ಕಂಪೇರ್ ಮಾಡಿದರೆ. ಸೊ ಇವಾಗ ನಾವಿನ್ನು ಹೊರಗಡೆ ಹೋಗ್ತಾ ಇದ್ದೀವಿ. First day in our office ಬ್ಯಾ ಬೆಳಗಾವಿ. ಬೆಂಗಳೂರು ಬೆಂಗಳೂರು ಅಂತಾನೆ ಬರ್ತಾ ಇದೆ ಬೆಳಗಾವಿಯಲ್ಲಿ.
ಹ್ಮ್.
ಸೊ ಹೀಗೆ ನಮ್ಮ ವಿಡಿಯೋ ವಾಚ್ ಮಾಡ್ತಾ ಇರಿ. ನಾವು ಹೊರಟ್ವಿ ಆಫೀಸ್ ಕಡೆಗೆ. ಇವಳು ರೋಡಲ್ಲಿ ಸಹ ಉಜ್ತಾ ಇದ್ದಾಳೆ ಲಿಪ್ ಬಾಮು. ಅಷ್ಟು ಇವಳಿಗೆ ಬಿಸಿಲಂತೆ, ಹೊಡಿತಾ ಇದೆ ಅಂತೆ ಬಿಸಿಲು.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ಗಾಯ್ಸ್, ನಾವೀಗ ಇಲ್ಲಿ ಒಂದು ವೆಹಿಕಲ್ ನೋಡಿದ್ದೀವಿ. ಸೊ ಹೋಗ್ತಾ ಇದ್ದೀವಿ ವೆಹಿಕಲ್ ಹತ್ರ. ಫೈನಲಿ ನಮಗೊಂದು ಸಿಕ್ತು ವೆಹಿಕಲ್. ಸೊ ಅದನ್ನ ಹೇಗೆ ಯೂಸ್ ಮಾಡೋದಂತ ಇನ್ನು ನೋಡಿಕೊಂಡು ಸ್ಟಾರ್ಟ್ ಮಾಡಬೇಕು. ನೋಡಿ ವೆಹಿಕಲ್ಸ್, ಫಸ್ಟ್ ಟೈಮ್ ಇದನ್ನು ಯೂಸ್ ಮಾಡ್ತಿರೋದು ನಾವು.
ಏನ?
ಪ್ರೊಸೀಜರ್ ಸ್ಟಾರ್ಟ್ ಮಾಡಿದ್ವಿ. So Yaana, how to use Yaana ಅಂತಿದೆ. ಎಲ್ಲ ಪ್ರೊಸೀಜರ್ ಆಗ್ತಾ ಇದೆ.
ಅಟ್ಯಾಚ್ ಅಲೋ ಇರು, ಗ್ಯಾಲರಿಯಲ್ಲಿ ಫೋಟೋ ಇಟ್ಕೊಳ್ಳೋ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಈಗ ಬಂತು ಕಣೆ.
ಎಸ್ ಗೈಸ್, ನಂದು ಈಗ ಸ್ಟಾರ್ಟ್ ಆಯಿತು. ತುಂಬ ಪ್ರೊಸೀಜರ್ ಇದೆ ಇದಕ್ಕೆ. ಇದನ್ನ ಇಲ್ಲಿ ಒಂದು ನಂಬರ್ ಬರೋದನ್ನ ಸ್ಕ್ಯಾನ್ ಮಾಡಬೇಕು. ಆಮೇಲೆ ವೋಟರ್ I D ಅದು ಇದೆಲ್ಲ ಕೇಳುತ್ತೆ. ಸೊ ಇದರ ಚಾರ್ಜ್ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಚಾರ್ಜ್ ಎಲ್ಲ ಚೆಕ್ ಮಾಡ್ತಿದ್ದಾರೆ. ಫಸ್ಟ್ ಟೈಮ್ ನಾವು ಯೂಸ್ ಮಾಡ್ತಾ ಇರೋದು, ಸೊ ಸ್ವಲ್ಪ ಹೋಗೋಕ್ಕೆ ಭಯ ಆಗ್ತಾ ಇದೆ. ನೋಡೋಣ.
ಬುದ್ಧಿ ಬಿಡ್ಬೇಡ ಕಣೆ ಇನ್ನು.
ನಾನು ಹೋಗ್ತೀನಿ, ಸ್ವಲ್ಪ ಅಲ್ಲಿ ಅಲ್ಲಿ.
ಅವಮಾನ ಅದು, ಭಾಳ ದೊಡ್ಡ ಶುದ್ಧ ಅವಮಾನ ಅದು.
ನನ್ನ ಸ್ಕೂಟರ್ ಸ್ಟಾರ್ಟ್ ಆಗಿ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಯಾರಿಗಂತೀರಾ ನೋಡಿ, ಒಬ್ಳು ಕೆಳಗಡೆ ಇದ್ದಾಳೆ, ಇನ್ನೊಬ್ಳು ಮೇಲ್ಗಡೆ ಇದ್ದಾಳೆ. ಅಂತೂ ಇಂತೂ ಟ್ರೈ ಮಾಡಿ ಮಾಡಿ ಸ್ಟಾರ್ಟ್ ಮಾಡಿದರು ವೆಹಿಕಲ್ನ. ನಮ್ಮನ್ನ ಜನ ಎಲ್ಲ ವಿಚಿತ್ರವಾಗಿ ನೋಡ್ತಾ ಇದ್ರು, ಯಾಕಂದರೆ ಇಲ್ಲಿ ಯಾರೂ ಗರ್ಲ್ಸ್ ಇದನ್ನ ಯೂಸ್ ಮಾಡಲ್ಲಂತೆ. ಸೊ ಹಂಗೆ ಎಲ್ಲ ನಗೋದು ನಗೋದು ರೋಡ್ ಸೈಡಲ್ಲಿ ನಿಂತ್ಕೊಂಡು. ಇದು ನಮಗೆ ತುಂಬ ವರ್ತಿ ಅನ್ನಿಸ್ತು, because half an ಅವರಲ್ಲಿ ಜಸ್ಟ್ ಟ್ವೆಂಟಿ ರುಪೀಸ್ ಅಷ್ಟೇ. ಸೊ ಬಟ್ ಒಂದು ಪ್ರಾಬ್ಲಮ್ ಏನಂತ ಹೇಳಿದರೆ, ಅದರ ಪಾರ್ಕಿಂಗ್ ಪ್ಲೇಸಲ್ಲೇ ನಾವು ಪಾರ್ಕ್ ಮಾಡಬೇಕು. ಸಿಕ್ಕಿದಲ್ಲೆಲ್ಲ ಪಾರ್ಕ್ ಮಾಡಿದರೆ ಮತ್ತೆ ಚಾರ್ಜ್ ಮಾಡ್ತಾರೆ. ಆಮೇಲೆ ನಾವು ಆಟೋ ಇಟ್ಕೊಂಡು ಇನ್ನೊಂದು ಆಫೀಸ್ ಕಡೆ ಹೊರಟ್ವಿ. ಎಸ್ ಗೈಸ್, ನಾವು ಫೈನಲಿ ಆಫೀಸಿಂದ ಆ ವೆಹಿಕಲಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಒಂದು ವೆಹಿಕಲ್ ಯಾನ ಯಾನ ಅದರಲ್ಲಿ ನಮ್ಮ ಫಸ್ಟ್ ಎಕ್ಸ್ಪೀರಿಯನ್ಸ್.
ಯಾನಾ
ನಾವು ಈವನ್ ಬೆಂಗಳೂರಲ್ಲೂ ನಾವು ಬಿಟ್ಟಿಲ್ಲ, ಬಟ್ ಇಲ್ಲಿ ಸಖತ್ತಿತ್ತು.
ನಾನು ಮಾಡಿದ್ದೀನಿ.
ನ್ಯೂ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು ನಮಗೆ. ಸೊ ಇವಾಗ ನಾವು ಅದರ ಸ್ಟೇಷನಲ್ಲಿ ಅದನ್ನ ಇಟ್ಟು ನಾವು ನಮ್ಮ ಮನೆ ಕಡೆ ಹೊರಟ್ವಿ, ಪಿ ಜಿ ಕಡೆ.
ಚೆನ್ನಾಗಿದೆ.
ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನಾವು ದಾರಿ ತಪ್ಪಿ ಹೋದವರು ದಾರಿ ಸಿಕ್ಕಿದೆ. ಸೊ ಇವಾಗ ಟೀ ಕುಡಿಬೇಕು, ತುಂಬ ಹೆಡ್ಡೇಕ್ ಆಗ್ತಿದೆ. ಬಟ್ ಜಾಲಿ ರೈಡ್, ವೀಡಿಯೋನೇ ಮಾಡ್ಲಿಕ್ಕಾಗಲಿಲ್ಲ ಅಂತ ಬೇಜಾರಾಗ್ತಾ ಉಂಟು.
ನಿಂಗೆ ಹೇಗೆ ಅನಿಸ್ತು?
ವಾವ್, ನಂಗೆ ಚೆನ್ನಾಗಾಯ್ತು. ನಾನು ಸ್ಕೂಟಿನ ಸಮೇತ ಹೈವೇಲಿ ಈ ಥರ ತಗೊಂಡು ಹೋಗಿರ್ಲಿಲ್ಲ.
ನಾನು ಸಹ ನಂದಪ್ಪ ಸ್ಕೂಟಿನ ಹೈವೇಗಲ್ಲ, ಇಲ್ಲಿ ಲೋಕಲ್ಗೆ ಸಹ ಬಿಡ್ತಾ ಇರಲಿಲ್ಲ. ಮನೆಯಿಂದ ಸ್ವಲ್ಪ ಟೆಂಪಲ್ ಒಂದು ಹತ್ತಿರ, ಅಲ್ಲಿ ತನಕ ಮಾತ್ರ ಬಿಡ್ತಿದ್ರು. ಬಟ್ ಫಸ್ಟ್ ಟೈಮ್ ನಾನು ಹೈವೇಲಿ, ಅದು ಅಷ್ಟು ವೆಹಿಕಲ್ಸಲ್ಲಿ, ಸಿಗ್ನಲಲ್ಲೆಲ್ಲ ನಿಲ್ಲಿಸ್ಕೊಂಡು ಹೋಗಿರೋದು. ಚಂದ ಇತ್ತು, ಜಾಲಿ ಇತ್ತು, ಒಂದು ಕಾನ್ಫಿಡೆನ್ಸ್ ಬಂತು, ಇನ್ನು ಎಲ್ಲಿ ಸಹ ಗಾಡಿ ತಗೊಂಡು ಹೋಗ್ಬೋದು.
ಹ್ಮ್.
ಹಾಂ. ಸಂಜೆ ಅಂದರೆ ಟೀ ಇಲ್ದಿದ್ರೆ ಹೇಗೆ? ಸೊ ಹಂಗೆ ಟೀ ಕುಡ್ಕೊಂಡು ಪಿ ಜಿ ಕಡೆ ಹೊರಟ್ವಿ.